ವಿಜಯಪುರದಲ್ಲಿ ಎಂಬಿಎ ಪದವಿ ಮುಗಿಸಿ ಬೆಳಗಾವಿ ಖಾಸಗಿ ಕಂಪನಿಯಲ್ಲಿ ಇಂಟರ್ನ್ಶಿಪ್ಗೆ ಬಂದಿದ್ದ ಐಶ್ವರ್ಯ ಲಕ್ಷ್ಮಿ ಆತ್ಮಹತ್ಯೆ ಮಾಡಿಕೊಂಡಿದ್ದಾಳೆ. ಆಕೆಯ ಪಿಜಿಗೆ ಬಂದು ಹೋದ ಯುವಕನ ಪತ್ತೆಗೆ ಪೊಲೀಸ್ ತಂಡ ರಚನೆ ಮಾಡಲಾಗಿದೆ ಎಂದು ನಗರ ಪೊಲೀಸ್ ಆಯುಕ್ತ ಯಡಾ ಮಾರ್ಟಿನ್ ಮಾರ್ಬನ್ಯಾಂಗ್ ಹೇಳಿದ್ರು. ಬುಧವಾರ ಬೆಳಗಾವಿಯಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ವಿಜಯಪುರ ಮೂಲದ ಐಶ್ವರ್ಯ ಲಕ್ಷ್ಮಿ ಗಲಗಲಿ ಎಂಬಾಕೆ ಆತ್ಮಹತ್ಯೆ ಮಾಡಿಕೊಂಡಿದ್ದಾಳೆ. ಕಳೆದ ವರ್ಷ ಡಿಸೆಂಬರ್ನಲ್ಲಿ ಬೆಳಗಾವಿಗೆ ಬಂದು ಪಿಜಿಯಲ್ಲಿದ್ದವಳು ಎಂಬಿಎ ಮುಗಿಸಿ ಖಾಸಗಿ ಕಂಪನಿಯಲ್ಲಿ ಇಂಟರ್ನ್ಶಿಪ್ಗೆ ಬಂದಿದ್ಲು. ಕೆಲಸ ಮುಗಿಸಿ ನಿನ್ನೆ ಸಂಜೆ ಸ್ನೇಹಿತೆಯರ ಜೊತೆಗೆ ಮಾತನಾಡಿ ರೂಮ್ಗೆ ಹೋಗಿ ಹೊರಗೆ ಬಂದಿಲ್ಲ, ಫೋನ್ ರಿಸೀವ್ ಮಾಡಿಲ್ಲ ಎಂದು ಯುವಕ ರೂಮ್ಗೆ ಬಂದಿದ್ದಾನೆ. ಈ ವೇಳೆ ಬಾಗಿಲು ಮುರಿದು ಒಳಗೆ ಹೋದಾಗ ಆತ್ಮಹತ್ಯೆ ಮಾಡಿಕೊಂಡಿದ್ದು ಬೆಳಕಿಗೆ ಬಂದಿದೆ ಎಂದರು.
ನಿನ್ನೆ A P M C police ಸ್ಟೇಷನ್ದಲ್ಲಿ ಒಂದು U D R number seventeen bar two thousand twenty five under section one ninety four register ಆಗಿದೆ. ಇದರಲ್ಲಿ ಕಂಪ್ಲೇಂಟೆಂಟ್ ಪಾರ್ವತಿ ಮೇಲಪ್ಪ ಗಲಗಲಿ ಇದ್ದರೆ, ಅವರ ಕಂಪ್ಲೇಂಟಲ್ಲಿ ಅವರ ಮಗಳು, ಅವ್ರ ಹೆಸರು ಐಶ್ವರ್ಯ ಲಕ್ಷ್ಮಿ ಗಲಗಲಿ ಅಂತ, age twenty four years old. ಅವರು ಹೋದ ವರ್ಷ ಡಿಸೆಂಬರ್ ತಿಂಗಳಲ್ಲಿ ಇಲ್ಲಿ ಬೆಲ್ಗಾಮ್ಗೆ ಅವರು ಬಂದಿದ್ದಾರೆ. ಅವರು already M B A pass ಆಗಿದ್ದಾರೆ ಮತ್ತು ಇಂಟರ್ನ್ಶಿಪ್ ಸಲುವಾಗಿ ಇಲ್ಲಿ ಬಂದು ಮತ್ತು ಒಂದು ಕಂಪನಿದಲ್ಲಿ ಅವರು ಇಂಟರ್ನ್ಶಿಪ್ ಕೆಲಸ ಮಾಡ್ತಾ ಇದ್ದಾರೆ. ನಿನ್ನೆ ಸುಮಾರು ಸಿಕ್ಸ್ ಟು ಸಿಕ್ಸ್ ಥರ್ಟಿ ಅವರು ಹಾಸ್ಟೆಲ್ಗೆ ಅವರು ವಾಪಸ್ ಬಂದಿದ್ದಾರೆ. ಫಸ್ಟ್ ಹಾಸ್ಟೆಲ್ ಬಂದಮೇಲೆ ಅವ್ರ ಫ್ರೆಂಡ್ಸ್ ಜೊತೆಗೆ ಸ್ವಲ್ಪ ಮಾತಾಡಿದರೆ, ಆಮೇಲೆ ಮತ್ತೆ ಮೇಲ್ಗಡೆ ಹೋಗಿ ಮತ್ತೆ ಅವರ ರೂಮ್ಗೆ ಹೋಗಿದ್ದಾರೆ. ಅದರ ನಂತರ ಮತ್ತೆ ಒಬ್ಬರು ಹುಡುಗ ಅವರು ಹಾಸ್ಟೆಲ್ಗೆ, ಅವರು ಪಿ ಜಿಗೆ ಅವರು ಬಂದಿದ್ದಾರೆ. ಮತ್ತು ಅವರು ಹೇಳಿದರೆ ನಾನು ಕಾಲ್ ಪಿಕಪ್ ಮಾಡಿಲ್ಲ, ಅದಕ್ಕೆ ಅವರು ಬಂದಿದ್ದಾರೆ. So they are gone above. ಮತ್ತು ಅವರು ರೂಮ್ ಬ್ರೇಕ್ ಓಪನ್ ಮಾಡಿ ಮತ್ತು ಈ ಥರ ಅವರು ನೋಡಿದರೆ that this girl has committed suicide. So ಅದಕ್ಕೆ ಈಗ ಅದು U D R complaint register ಆಗಿದೆ. ಮತ್ತು ಈಗ ನಾವು ಪೋಸ್ಟ್ ಮಾರ್ಟಮ್ ಕೂಡ ನಾವು ಮುಗಿಸಿದ್ವಿ. ಈಗ ಪೋಸ್ಟ್ ಮಾರ್ಟಮ್ ರಿಪೋರ್ಟಿಗೆ ನಾವು ವೇಟ್ ಮಾಡ್ತಾ ಇದ್ವಿ.
ಹುಡುಗ ಯಾರು, ಯಾಕೆ ಬಂದ ಎಂದು ಪಿಜಿ ಮಾಲೀಕರನ್ನೇ ವಿಚಾರಣೆ ಮಾಡುತ್ತಿದ್ದೇವೆ. ಯುವಕನ ಪತ್ತೆಗೆ ಒಂದು ತಂಡ ರಚನೆ ಮಾಡಿದ್ದೇವೆ. ಎಪಿಎಂಸಿ ಪೊಲೀಸ್ ಠಾಣೆಯಲ್ಲಿ ಯುವತಿ ತಾಯಿ ದೂರು ನೀಡಿದ್ದಾರೆ ಎಂದರು. ವಿನೋದ್ ಕೋಲ್ಕಾರ್, KMM Kannada news, Belagavi.